ಆಪರೇಷನ್ ಸಿಂಧೂರ್ ಪ್ರಯುಕ್ತ ಹೊನ್ನಾವರ ನಾಗರಿಕರಿಂದ ತಿರಂಗ ಯಾತ್ರೆ ನಡೆದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಪೆಹಲ್ಗಾಮ್ನಲ್ಲಿ ನಡೆದ ನಾಗರಿಕರ ಹತ್ಯೆಯ ವಿರುದ್ಧ ಮೇ 7ರಂದು ಭಾರತೀಯ ಸೈನ್ಯವು ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ಯಶಸ್ಸಿನ ಹಿನ್ನೆಲೆಯಲ್ಲಿ ಭಾರತೀಯ ಸೈನಿಕರಿಗೆ ಅಭಿನಂದಿಸಲು ತಿರಂಗ ಯಾತ್ರೆಯನ್ನು ಏರ್ಪಡಿಸಲಾಗಿತ್ತು. ಈ ಯಾತ್ರೆಯು ಗೇರ್ಸೊಪ್ಪ ಸರ್ಕಲ್ನಿಂದ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶರಾವತಿ ವೃತ್ತದಲ್ಲಿ ಸಂಪನ್ನವಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಖ್ಯಾತ ವಾಗ್ಮಿ ಆದರ್ಶ್ ಗೋಖಲೆ, ಭಾರತದ ವಿರಾಟ ರೂಪ ಹೇಗಿರುತ್ತೆ ಎನ್ನುವುದನ್ನು ತೋರಿಸಿದ್ದು ಆಪರೇಷನ್ ಸಿಂಧೂರ. ಈ ಮೂಲಕ ಜಗತ್ತಿನಲ್ಲಿ ತನ್ನ ಸ್ಥಾನ ಭದ್ರಪಡಿಸಿಕೊಂಡಿದೆ. ಈ ದೇಶ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಿಗೆ ಆದ ಸಮಸ್ಯೆಯನ್ನು ಸಹಿಸುವುದಿಲ್ಲ. ಉಗ್ರ ನೆಲೆಗಳ ಧ್ವಂಸ ಮಾಡುವ ಮೂಲಕ ಇದು ಬಲಿಷ್ಠ ಭಾರತ ಎನ್ನುವುದು ತೋರಿಸಿದೆ. ತನ್ನ ದೇಶದ ಒಬ್ಬ ಪ್ರಜೆಯ ಕಣ್ಣಲ್ಲಿ ನೀರು ಬಂದರೂ ಪ್ರತೀಕಾರ ತೀರಿಸಿಕೊಳ್ಳುತ್ತದೆ ಎನ್ನುವುದನ್ನು ಈ ಕಾರ್ಯಾಚರಣೆಯ ಮೂಲಕ ತಿಳಿಸಿದೆ. ಚಳಿ, ಮಳೆ, ಬಿಸಿಲಿದ್ದರೂ ಈ ದೇಶದ ಸೈನಿಕ ದೇಶಕ್ಕಾಗಿ ಹೋರಾಡುತ್ತಾನೆ. ಇದು ಭಾರತದ ಸೈನಿಕರ ತಾಕತ್ತು. ಅಂಥ ಶಕ್ತಿ ಈ ದೇಶದ ಆಂತರಿಕ ವ್ಯವಸ್ಥೆಗೆ ಸಮಸ್ಯೆ ಎದುರಾದಾಗ ನಮಗೆ ದೇಶವೇ ಮುಖ್ಯ ಎಂದು ಸೈನಿಕ ಶಪಥ ಮಾಡಿ ಹೋರಾಟಕ್ಕೆ ನಿಲ್ಲುತ್ತಾನೆ ಎಂದರು. ತಿರಂಗ ಯಾತ್ರೆಯು ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವಾಗ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆ ಮೊಳಗುತ್ತಿತ್ತು. ತಿರಂಗ ಯಾತ್ರೆಯಲ್ಲಿ 100 ಮೀಟರ್ ಉದ್ದದ ಭಾರತದ ಧ್ವಜವನ್ನು ಹಿಡಿದು ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಬಿಜೆಪಿಯ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಶಿವಾನಂದ ಹೆಗಡೆ, ಬಿಟಿ ನಾಯ್ಕ್, ಗಣಪತಿಗೌಡ, ಬಿಜೆಪಿಯ ಪ್ರಮುಖರು, ಕಾರ್ಯಕರ್ತರು, ತಾಲೂಕಿನ ನಾಗರಿಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಲ್ಲಿ ಎಂದಿಗೂ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದಂತಹ ಭಾರತೀಯ ಸೇನೆಯ ವಿರಾಟ್ ರೂಪ ಹೇಗಿರ್ತದೆ ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸಿದಂತಹ ಒಂದು ಕಾರ್ಯಾಚರಣೆ ಆಪರೇಷನ್ ಸಿಂಧೂರ. ಈ ಕಾರ್ಯಾಚರಣೆಯ ಯಶಸ್ಸನ್ನ ಇಡೀ ದೇಶ ಸಂಭ್ರಮಿಸ್ತಾ ಇರುವಂತಹ ಈ ಹೊತ್ತಲ್ಲಿ, ಕಾಲ್ಕೆರೆದು ಪ್ರತಿ ಬಾರಿಯೂ ಕೂಡ ಜಗಳಕ್ಕೆ ಬಂದು ಪೆಟ್ಟು ತಿನ್ನುವಂತಹ ಪಾಕಿಸ್ತಾನದ ಬುದ್ಧಿ ಯಾವತ್ತಿಗೂ ಕೂಡ ಬದಲಾಗುವುದಿಲ್ಲ. ಭಾರತ ಎಲ್ಲ ಯುದ್ಧಗಳಲ್ಲಿಯೂ ಕೂಡ ಗೆದ್ದಂತೆ, ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಗೆದ್ದಂತೆ, ಆಪರೇಷನ್ ಸಿಂಧೂರದ ಮೂಲಕ ಮತ್ತೆ ಯಶಸ್ಸನ್ನ ಕಂಡುಕೊಳ್ಳುವುದರ ಜೊತೆ ಜೊತೆಗೆ ಜಗತ್ತಿನಲ್ಲಿ ತನ್ನ ಸ್ಥಾನವನ್ನ ಭದ್ರಪಡಿಸಿದಂತಹ ಒಂದು ಕಾರ್ಯಾಚರಣೆಯಾಗಿ ಆಪರೇಷನ್ ಸಿಂಧೂರ ಇವತ್ತು ಮೂಡಿ ಬಂದಿದೆ. ಈ ದೇಶ ಯಾವತ್ತಿಗೂ ಕೂಡ ಒಬ್ಬ ಹೆಣ್ಣು ಮಗಳಿಗೆ ಕೊಡುವಂತಹ ಗೌರವವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವೇದ ಕಾಲದಿಂದಲೂ ಕೂಡ ಯಾವ ಸನಾತನ ಪರಂಪರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ನಾರಿ ಅಂದರೆ ನಾರಾಯಣಿ, ನಾರಿ ಅಂದರೆ ಸಾಕ್ಷಾತ್ ದುರ್ಗೆ, ನಾರಿ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ, ನಾರಿ ಅಂದರೆ ಸಾಕ್ಷಾತ್ ಮಹಾಸರಸ್ವತಿ ಅಂತ ಯಾವ ಭಾರತ ದೇಶ ಯೋಚನೆಯನ್ನ ಮಾಡಿ ಹೆಣ್ಣು ಮಕ್ಕಳನ್ನ ಅತ್ಯಂತ ಗೌರವದ ಸ್ಥಾನದಲ್ಲಿಟ್ಟು ಪೂಜೆಯನ್ನ ಮಾಡ್ತಾ ಇತ್ತು, ಆ ದೇಶದ ಹೆಣ್ಣು ಮಗಳು ಆ ದೇಶದ ಒಬ್ಬ ತಾಯಿ ತನ್ನ ಸಿಂಧೂರವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಏಪ್ರಿಲ್ 22, 2025ನೇ ಇಸ್ವಿಯ ದಿವಸ ಪಹಲ್ಗಾಮ್ನಲ್ಲಿ ಬಂದಾಗ ಈ ದೇಶ ಕೈಕಟ್ಟಿ ಕುಳಿತುಕೊಳ್ಳದೆ ಆ 26 ಜನ ಭಾರತೀಯ ಹಿಂದೂ ನರಮೇಧ ಏನು ಪಹಲ್ಗಾಮಲ್ಲಾಯಿತು, ಪ್ರತಿಯೊಬ್ಬ ವ್ಯಕ್ತಿಯ ಸಾವಿಗೂ ಕೂಡ ಪ್ರತೀಕಾರವನ್ನ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಮತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡುವುದರ ಮೂಲಕ ಭಾರತ ಇದು ಹಳೆಯ ಭಾರತವಲ್ಲ.